ಹನ್ನೆರಡನೆಯ ಶತಮಾನದ ಶರಣಶ್ರೇಷ್ಠರಲ್ಲಿ ಶರಣ ಆದಯ್ಯನವರು ಒಬ್ಬರು. ಅವರು ಅದ್ಭುತವಾದಂಥ ವಚನದಲ್ಲಿ ಹೇಳ್ತಾರೆ, ಭವಿಗಳೆಲ್ಲರೂ ಭಕ್ತರು ಅಂತ ಡಂಬಾಚಾರ ಮಾಡುವಂಥವರು ಅದು ಇದು ಇದು ಅಂತ ಪೂಜೆಗೆ ಪುನಸ್ಕಾರಕ್ಕೆ ಎಷ್ಟೋ ಸಾಮಗ್ರಿಗಳನ್ನು ಬಳಸ್ತಾರೆ. ಆದರೆ ಭಾವನಾತ್ಮಕ ಬೆಸುಗೆಯನ್ನು ಭಗವಂತನ ಜೊತೆಗೆ ಬೆರೆಸಿದಂಥವರು ಶರಣರು. ಈ ಶರಣ ಆದಯ್ಯ ಹೇಳ್ತಾರೆ, ಸತ್ಯವೇ ಜಲ. ಅಂದರೆ ಸತ್ಯವನ್ನು ನುಡಿಯುವುದೇ ಅದು ಪರಿಶುದ್ಧವಾದಂಥ ಪವಿತ್ರ ಜಲ. ಪೂಜೆಗೆ ಬೇಕಾಗಿರೋದು ನಮ್ಮ ಸತ್ಯವಂತಿಕೆ. ಸಮತೆಯೇ ಗಂಧ. ಸಮಾಜದಲ್ಲಿ ಸಮಾನತೆಯನ್ನು ನಡೆಸ್ಕೊಂಡು ಹೋಗಿರುವಂಥದ್ದೇ ಅದು ಗಂಧ. ಅಂದರೆ ಗಂಧ ಪೂಸ್ಕೊಂಡು ನಾವು ಹಾಗೆ ಹೀಗೆ ಅಂತ ತಂಪು ಸುಗಂಧ ಅಂತ ಸೂಸ್ಕೊಂಡು ಹೋಗೋದು ಮುಖ್ಯ ಅಲ್ಲ. ಸಮಾಜದಲ್ಲಿ ಪ್ರತಿಯೊಬ್ಬರನ್ನು ತಮ್ಮಂತೆ ಅರಿಯೋದು, ಪ್ರತಿಯೊಬ್ಬರೂ ಸಮಾನವಾಗಿ ನೋಡುವಂಥದ್ದು ಅದೇ ಗಂಧ ಅಂತ ಹೇಳ್ತಾರೆ. ಅರಿವೇ ಅಕ್ಷತೆ ಅಂತ. ಹಾಗಾದರೆ ನಿಜವಾದ ಅಕ್ಷತೆ ಯಾವುದು? ನಿಜವಾದ ಅಕ್ಷತೆ ಅಂದರೆ ಅರಿವು. ಅರಿವು ಅಂದರೆ ಯಾವುದು? ಇಡೀ ಸಮಾಜದಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವಂಥ ಅರಿವು ನಮ್ಮಲ್ಲಿ ಮೂಡುತ್ತಲ್ಲ, ಅದೇ ಅಕ್ಷತೆ ಆಗತ್ತೆ. ಇನ್ನು ಭಾವಕುಸುಮ, ನಮ್ಮ ಭಾವನೆಗಳು ಅದ್ಭುತವಾಗಿರಬೇಕು. ಇದಕ್ಕೆ ಬಸವಣ್ಣನವ್ರು ಹೇಳ್ತಾರೆ, ಯದ್ಭಾವಂ ತದ್ಭವತಿ ಅಂತ. ನಮ್ಮ ಭಾವನೆಗಳೇ ಚೆನ್ನಾಗಿದ್ರೆ, ಸುಮಧುರವಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಸದ್ಭಾವನೆಗಳೇ ಕುಸುಮ ಅಂದರೆ ಹೂಗಳು ಅಂತ ಹೇಳ್ತಾರೆ. ಇನ್ನು ಸ್ವತಂತ್ರ ಧೂಪ ನಿರಾಳ ದೀಪ. ನಾವು ಸ್ವತಂತ್ರವಾಗಿ ಇನ್ನೊಬ್ಬರ ಮೇಲೆ ಅವಲಂಬಿಗಳಾಗದೆ ಪರಾವಲಂಬಿಗಳಾಗಿ ಬದುಕದೆ ಯಾವಾಗ ನಾವು ನಿರಾಳವಾಗಿ ನಿಶ್ಚಿಂತೆಯಾಗಿರ್ತೀವಲ್ಲ, ಅದೇ ಧೂಪ ಮತ್ತು ದೀಪ. ಸೊ ಸುತ್ತಲೂ ಬೆಳಗುವಂಥ ದೀಪ ಮತ್ತು ಎಲ್ಲ ಕಡೆಗೂ ಪರಿಮಳವನ್ನು ಸೂಸುವಂಥ ಧೂಪ, ಅವೆರಡೂ ಕೂಡ ಸ್ವಾತಂತ್ರ್ಯ ಮತ್ತು ನಿರಾಳ. ಇನ್ನು ಸ್ವಾನುಭವವೇ ನೈವೇದ್ಯ ಅಂತಾರೆ. ನಮ್ಮ ಸ್ವ ಅನುಭವದಿಂದ ನಾವು ಕಲ್ತಂಥದ್ದಿರುತ್ತಲ್ಲ, ಅದೇ ನಾವು ಭಗವಂತನಿಗೆ ಅರ್ಪಿಸುವಂಥ ನೈವೇದ್ಯ ಅಂತ ಹೇಳ್ತಾರೆ. ಯಾಕಂದರೆ ಅವ್ರು ಕೊಟ್ಟರು ಇವ್ರು ಕೊಟ್ಟರು ಅಂತ ನೀವು ನೋಡಿರ್ಬೋದಲ್ಲ, ಆ ಅವ್ರ ಮನೆಗೆ ಹೋಗಿ ಅವ್ರ ಕಂಪೌಂಡಿಂದ ಹೂ ತಂದು ಇವ್ರ ಕಂಪೌಂಡಿಂದ ಇನ್ನೊಂದು ತಂದು ಮಾಡೋದು ಅದು ಪೂಜೆ ಅಲ್ಲ. ಇಲ್ಲಿ ಸ್ವಾನುಭವದಿಂದ ನೈವೇದ್ಯ ಕೊಟ್ಟು ಸಾಧನೆಯನ್ನು ಸಾಧಿಸಿದಾಗ ಆ ಕ ಅದೇ ಕರ್ಪೂರ ವೀಳೆ ಆಗತ್ತೆ ಅಂತ. ಇವೆಲ್ಲವೂ ನಿಮ್ಮ ಪೂಜೆಗಳಿಗೆ ಕರಣಗಳು ಪಡೆದಿರಲು ಅಂತ. ನಿಮ್ಮ ಅಂತಃಕರಣದಲ್ಲಿ ಈ ಎಲ್ಲ ಸದ್ಗುಣಗಳನ್ನು ನೀವು ತುಂಬಿಕೊಂಡಿದ್ದಾಗ ಈ ಹೃದಯ ಮಧ್ಯದಲ್ಲಿ ಗಮ್ಮಂತ ಆ ಭಗವಂತ ಸೌರಾಷ್ಟ್ರ ಸೋಮೇಶ್ವರ ತಾನಾಗೆ ಒಲಿತಾನೆ ಅಂತ ಹೇಳ್ತಾರೆ. ಹಾಗಾಗಿ ಭಗವಂತ ನಿಜವಾಗ್ಲೂ ನಮಗೆ ಒಲಿಬೇಕಂತಂದರೆ ನಾವು ಬಳಸುವಂಥ ಮಡಿಯಿಂದ ತಂದಂಥ ನೀರು ಅಥವಾ ನೈವೇದ್ಯ ಅಥವಾ ಅಕ್ಷತೆ ಅಲ್ಲ. ನಿಜವಾದ ಪೂಜೆಗೆ ಬೇಕಾಗಿರೋದು ನಮ್ಮ ಸತ್ಯಶುದ್ಧ ಮನಸ್ಸು, ಸಮಾನತೆಯನ್ನು ನೋಡುವಂಥದ್ದು, ಅರಿವು ಮೂಡಿದಂಥದ್ದು, ಸ್ವತಂತ್ರವಾಗಿ ನಿರಾಳವಾಗಿ ನಾವು ಸ್ವಾನುಭವದಿಂದ ಅಂತಃಕರಣದಿಂದ ಭಗವಂತನಿಗೆ ಕೈ ಮುಗಿದು ಅಂಗವನ್ನು ಲಿಂಗ ಮಾಡ್ಕೊಳ್ಳೋದೇ ನಿಜವಾದ ಪೂಜೆ. ಶರಣು ಶರಣಾರ್ಥಿಗಳು.